ನಾವು ಹೇಗೆ ಸವಾಲುಗಳನ್ನು ಸ್ವೀಕರಿಸಬೇಕು, ಅದರ ಜೊತೆಗೆ ಹೇಗೆ ಪರಿಹಾರವನ್ನು ಕಂಡುಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾವೇ ಹೇಳೋದಕ್ಕಿಂತ ಅದರ ಜೊತೆಗೆ ಪೊಲೀಸ್ ಇಲಾಖೆಯ ಸಂಪರ್ಕವನ್ನು ಕೂಡ ಈ ಒಂದು ತರಬೇತಿಯನ್ನ ಕೊಟ್ಟರೆ ಬಹಳಷ್ಟು ಪರಿಣಾಮಕಾರಿ ಆಗುತ್ತೆ ಅನ್ನುವ ಹಿನ್ನೆಲೆಯಲ್ಲಿ ನಿನ್ನೆ ನಾವು ಮಾನ್ಯ ಶ್ರೀಯುತ ನಾಗರಾಜ್ ಸರ್ ಅವರು, ಆರಕ್ಷಕ ವೃತ್ತ ನಿರೀಕ್ಷಕರು ಹರಪನಹಳ್ಳಿ, ಇವರನ್ನು ನಾವು ಭೇಟಿ ಮಾಡಿದಾಗ ಖಂಡಿತವಾಗಿ ನಾನು ನಾಳೆ ಬಂದು ನಿಮ್ಮ ಜೊತೆಗೆ ನಾನು ಈ ವಿಷಯವನ್ನು ಹಂಚಿಕೆ ಮಾಡ್ಕೊಳ್ತೀನಿ ಅಂತಕ್ಕಂಥ ಆಶ್ವಾಸನೆಯನ್ನು ಕೊಟ್ಟರು. ಹಾಗಾಗಿ ನಮ್ಮ ಹರಪನಹಳ್ಳಿ ತಾಲೂಕಿನ ಅತ್ಯಂತ ದಕ್ಷ, ಕ್ರಿಯಾಶೀಲ ಹಾಗೂ ಜನಸ್ನೇಹಿ ಅಧಿಕಾರಿಯಾಗಿರ್ತಕ್ಕಂತಹ ಶ್ರೀಯುತ ನಾಗರಾಜ್ ಸರ್ ಅವರನ್ನು ಈ ಒಂದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯದ ವತಿಯಿಂದ ಹಾಗೂ ಈ ತರಬೇತಿ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನ ಬಯಸ್ತೇನೆ. ಹಾಗೆ ನಮ್ಮ ರಾಜ್ಯ ಸಂಪನ್ಮೂಲ ವ್ಯಕ್ತಿಯಾಗಿರ್ತಕ್ಕಂತಹ ಶ್ರೀಯುತ ಬಸವರಾಜ್ ಅವರನ್ನು ಕೂಡ ಈ ಒಂದು ಕಾರ್ಯಾಗಾರಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಇನ್ನೋರ್ವ ಸಂಪನ್ಮೂಲ ವ್ಯಕ್ತಿಯಾಗಿರ್ತಕ್ಕಂತಹ ಶ್ರೀಯುತ ಜಯನಾಥ್ ಸರ್ ಅವರನ್ನು, ಹಾಗೆ ಇನ್ನೋರ್ವ ಸಂಪನ್ಮೂಲ ವ್ಯಕ್ತಿಯಾಗಿರ್ತಕ್ಕಂಥ ಶ್ರೀಯುತ ಪ್ರಕಾಶ್ ಸರ್ ಅವರನ್ನು ಕೂಡ ಈ ತರಬೇತಿ ಕಾರ್ಯಕ್ಕೆ ಹೃತ್ಪೂರ್ವಕವಾಗಿರ್ತಕ್ಕಂತಹ ಸ್ವಾಗತ ಮತ್ತು ಸುಸ್ವಾಗತ. ಸೊ ಇವತ್ತಿನ ಒಂದು ನಾಲ್ಕನೇ ದಿನದ ತರಬೇತಿ ಅಜೆಂಡಾದಂತೆ ನಮಗೆಲ್ಲರೂ ಕೂಡ POCSO ಕಾಯ್ದೆ ಬಗ್ಗೆ ತಿಳುವಳಿಕೆ ಇದೆ. ಬಟ್ ಅವುಗಳನ್ನ ಎದುರಿಸ್ತಕ್ಕಂತಹ ಒಂದು ಸಾಮರ್ಥ್ಯ ಇರ್ಬೋದು, ಅದರ ಜೊತೆಗೆ ಪರಿಹಾರಗಳನ್ನು ಕಂಡುಕೊಳ್ತಕ್ಕಂತಹ ಒಂದು ಸವಾಲು ನಮ್ಮೆಲ್ಲರ ಮೇಲೆ ಇದೆ. ಪ್ರಸ್ತುತ ಸನ್ನಿವೇಶದಲ್ಲಿ ಇದು ಕೂಡ ಒಂದು ರೀತಿಯ ಅಪಾಯಕಾರಿ ಕಾನೂನು ಅನ್ಬೋದು. ಜೊತೆಗೆ ನಮಗೆಲ್ಲರೂ ಕೂಡ ನೆರವನ್ನು ನೀಡ್ತಕ್ಕಂಥ ಒಂದು ಕಾನೂನು ಅಂತಕ್ಕಂಥ ಒಂದು ಭಾವನೆಯನ್ನು ವ್ಯಕ್ತಪಡಿಸುತ್ತಾ ನೇರವಾಗಿ ನಮ್ಮ ಆರಕ್ಷಕ ವೃತ್ತ ನಿರೀಕ್ಷಕರಿಗೆ ಈ POCSO ಕಾಯ್ದೆ ಬಗ್ಗೆ ನಮಗೆಲ್ಲರೂ ಕೂಡ ಒಂದು ಮನವರಿಕೆಯನ್ನು ಮಾಡಲಿಕ್ಕೆ ಅವ್ರನ್ನ ತುಂಬ ಹೃದಯದಿಂದ ಸ್ವಾಗತ ಮಾಡ್ತೇನೆ. Sir please.
ಇಷ್ಟಪಡ್ತೀನಿ. ಆಮೇಲೆ ನಾವೆಲ್ಲರೂ ಲಿಟ್ರಸಿ ಬಂದರು, ಎಲ್ಲರಿಗೂ ಸ್ಲೈಡ್ ಅರ್ಥ ಆಗುತ್ತೆ. ಆಮೇಲೆ ನಾವೆಲ್ಲ ಜಾಸ್ತಿ ಸೋಷಿಯಲ್ ಮೀಡಿಯಾದಾಗ ಇರೋದ್ರಿಂದ ಸುದ್ದಿಗಳನ್ನು ಬೇಗ ನಾವು ವಿಶ್ಲೇಷಣೆ ಮಾಡ್ತೀವಿ, ಯಾವ್ದು ಸರಿ ಯಾವ್ದು ತಪ್ಪು ಅಂತೇಳಿ. ನಾವು ಮಾರ್ನಿಂಗ್ ಒಂದು ಯಾವುದೇ ಒಂದು ನ್ಯೂಸ್ ಚಾನಲ್ ನೋಡ್ಬಿಟ್ರೆ ಇಲ್ಲ ಇದೇ ಇವ್ರದ್ದೇ ಮಿಸ್ಟೇಕ್ ಅಂತ ನಾವು ಜಡ್ಜ್ಮೆಂಟ್ ತಗೊಂತೀವಿ. ಅದ್ರ ಜೊತೆಗೆ ನ್ಯೂಸ್ ಪೇಪರ್ ನೋಡ್ಬಿಟ್ರೆ ಇಲ್ಲ ನ್ಯೂಸ್ ಪೇಪರ್ ಬಂದಿದ್ದ ಸತ್ಯ ಅಂತ ಒಂದು ಅನ್ಸುತ್ತೆ. ಆಮೇಲೆ ಅದು ಎಲ್ಲದಕ್ಕಿಂತ ಇಂಪಾರ್ಟೆಂಟ್, ನಾವು ಯಾರ ಮೇಲೆ ರೆಲಿವೆಂಟ್ ಪರ್ಸನ್ಸ್ ಅಂತ ಅನ್ಕೊಂಡಿರ್ತೀವಿ ಅಂತ ಜೊತೆ ನಾವು ಮಾತಾಡ್ಬಿಟ್ರೆ ಎಲ್ಲ ನಮ್ಮ ಎಲ್ಲ ಗೌರ್ಮೆಂಟ್ ಸ್ಕೂಲ್ ಟೀಚರ್ಸ್ ಅಥವಾ ಎಲ್ಲ ಮಿಕ್ಸ್ ಹೆಂಗೆ ಅತಿ ಪರ್ಸನಲ್ ವಿಷಯ ಇದ್ರು ಇವರಿಗೆ, ಅಥವಾ ನಮ್ಮ ಬಾಲ್ಯ ಜೀವನದ ಬಗ್ಗೆ ಏನಾದರೂ ಡಿಸ್ಕಷನ್ ಮಾಡ್ಬೇಕಂದ್ರೆ ಇಂಥ is a best friends, is a best friend ಅಂತ ಒಬ್ಬ ವ್ಯಕ್ತಿ ನಾವು ರೆಲಿವೆನ್ಸಿ ಮೇಲೆ ಡಿಪೆಂಡೆನ್ಸಿ ಇರ್ತದೆ. ಬಟ್ ಇವಾಗಿನ ಕಾಲದಾಗ ಏನಾಗಿದೆ, ರೆಲಿವೆನ್ಸಿ ಅನ್ನೋದೆಲ್ಲ ನಾವು ಇಂಟರ್ನೆಟ್ ಮ್ಯಾಗಿದೆ. ನಮ್ಮದು ರೆಲಿವೆನ್ಸಿ ಫ್ಯಾಕ್ಟ್ರಿ ಇಂಟರ್ನೆಟ್. ಗುರು ಯಾರಂದ್ರೆ ಗೂಗಲ್ ಗುರು. ನಮ್ಮ ಭಾರಿ ಹಿಂಸೆ ಆಗೋದಂತಂದ್ರೆ ನಮಗೆ ಡಾಕ್ಟ್ರಿಗೆ, ವಕೀಲರಿಗೆ, ನಮ್ಮ ಆಫೀಸ್ ಮುಂದೆ ಹೊರಗೆ ನಿಂತಿರ್ತಾರೆ. ಈಗ ನಾ ಬರೋ ಮುಂದೆ ನಿಂತಿದ್ರು ಒಬ್ಬ ಮನುಷ್ಯರು. ಕಳ್ಳತನ ಕೇಸಲ್ಲಿ, ಒಂದು ರಾಬರಿ ಕೇಸಲ್ಲಿ ಅವ್ರನ್ನ ಅರೆಸ್ಟ್ ಮಾಡಿದ್ದೆ ನಾನು. ವೆಹಿಕಲ್ ರಿಲೀಸ್ ಆಗಿದೆ ಅವ್ರ ಕೋರ್ಟ್ನಿಂದ. ಅವರು 5 ನಿಮಿಷ ಕಾಯ್ಲಿಕ್ಕೆ ಇಷ್ಟ ಇಲ್ಲ. ಸರ್ ನೋಡಿ, ಇಂಥ ಸೆಕ್ಷನ್ ಪ್ರಕಾರ ವೆಹಿಕಲ್ ರಿಲೀಸ್ ಆಗಿದೆ, ನಾನು ವೆಹಿಕಲ್ ತಗೊಂಡು ಹೋಗ್ತೀನಿ ಅಂದರು.
ನನಗೆ ಸಿಟ್ಟು ಬರಲಿಲ್ಲ, ಯಾಕಂದರೆ ಸಿಟ್ಟು ಮಾಡಿದ್ರೆ ಪ್ರಯೋಜನ ಇಲ್ಲ ಅಂತ ಗೊತ್ತಾಗಿದೆ ಇವ್ರಿಗೆ. ಮತ್ತು ಅವ್ನಿಗೆ 10 ನಿಮಿಷ ಕೂತ್ಕೊಳ್ಳಿ, ನಾವೊಂದು ಮಾಸ್ಟ್ರಿಗೆ ಪಾಠ ಮಾಡೋಕ್ಕೆ ಹೋಗ್ತಾ ಇದ್ದೆ, ನಾನು ಮಾಸ್ಟ್ರಿಗೆ ಮಾಸ್ಟ್ರಾಗಿ ಹೋಗ್ತಾ ಇದ್ದೀನಿ, ಸ್ವಲ್ಪ ಇನ್ನೂ ಜಾಸ್ತಿ ಪೇಷನ್ಸ್ ಬರ್ತೈತಿ, ಬಂದ ನಂತರ ನಿಂಗೆ ಮಾತಾಡ್ತೇನೆ ಅಂತ. ಆದರೂ ನಂಗೆ ಸಮಾಧಾನ ಆಗಲಿಲ್ಲ. ಒಂದು ಕೆಳಗೆ ಕೆಳಗೆ ಇಳಿದು ಬಂದು ಮತ್ತೆ ನಾನು ಪೊಲೀಸ್ ಕರೆದು ಹೇಳಿದೆ, ಇಲ್ಲ ಅವ್ರಿಗೆ ಹೇಳಿ ಕೋರ್ಟ್ ಆರ್ಡ್ರಲ್ಲಿ ಕೆಳಗೆ ಇನ್ವೆಸ್ಟಿಗೇಷನ್ ಆಫೀಸರು ಮಾಜರ್ ಮಾಡ್ಬೇಕಂತ ಇದೆ, ಮಾಜರ್ ಮಾಡ್ಬೇಕಂದ್ರೆ 2 ಜನ ಪಂಚರ್ ಬೇಕು, ಅವ್ರು ಹುಡುಕ್ಬೇಕಂದ್ರೆ ಪೊಲೀಸರಿಗೆ ಭಾಳ ಕಷ್ಟದ ಕೆಲಸ ಇದೆ, ಸ್ವಲ್ಪ ಟೈಮ್ ಬೇಕು, ಅದಕ್ಕೆ ಒಂದು ಸ್ವಲ್ಪ ವೇಟ್ ಮಾಡೋಕೆ ಹೇಳಿ ಅಂತ. ಇದೆಲ್ಲ ನಾನು ಯಾಕೆ ಹೇಳಿದೆ ಅಂತಂದರೆ ಅದು ನನ್ನ ಟಾಪಿಕ್ಕಿಗೆ ನೇರವಾಗಿ ಕನೆಕ್ಟಿವಿಟಿ ಇದೆ. ನಮ್ಮ ಇನ್ಸಿಡೆಂಟ್ ಏನೇ ಆದರೂ, ನಮ್ಮ ಕ್ಯಾಂಪಸಲ್ಲಿ ಇನ್ಸಿಡೆಂಟ್ ಆದರೆ ನಾವು ನೇರವಾಗಿ ಕೆಲವೊಂದು ರೆಲೆವೆಂಟ್ ಪರ್ಸನ್ ನಾವು ಇಟ್ಕೊಂಡಿರ್ತೀವಿ. ಬಟ್ ಈ ಒಂದು POCSO ಆ್ಯಕ್ಟಲ್ಲಿ ರೆಲೆವೆಂಟ್ ಪರ್ಸನ್ನು ಅಥವಾ ನಿಜವಾದ ಸಲಹೆಗಾರ ಯಾರ, ಅಥವಾ ನಿಮ್ಗೆ ಏನಾದ್ರು ಆಪತ್ತು ಬಂದರೆ, ನಿಮ್ಗೆ ಆಪತ್ತು ಇದರಲ್ಲೇನು ಆಪತ್ತೇನಿಲ್ಲ, ನಿಮ್ಗೆ ನಾಲೆಜ್ ಬೇಕಂದರೆ you contact your nearest police station. ನಮ್ಮ ಪೊಲೀಸರಿಗೆ ಕಾನ್ಸ್ಟೇಬಲ್ ಹಿಡ್ಕೊಂಡು SP DG ವರೆಗೆ ಎಲ್ಲರಿಗೆ ಈ ಕಾನೂನು ಬಗ್ಗೆ ಅನ್ನೋಕ್ಕಿಂತ ಎಲ್ಲ ಆ್ಯಕ್ಟ್ ಬಗ್ಗೆ ಸೆನ್ಸಿಟಿವ್ನೆಸ್ ಇರ್ತದೆ, ಅಂದರೆ ಅದರ ಸೂಕ್ಷ್ಮತೆ ಅರಿವು ಇರ್ತದೆ. ಈಗ ನಾವು ಜನರಲ್ ಆಗಿ ಏನು ಮಾತಾಡೋದು ಬೇಡ, ಓನ್ಲಿ ಎಲ್ಲರಿಗೂ ಗೊತ್ತಾಗುತ್ತೆ. ಬಟ್ ಈ ಒಂದು POCSO ಆ್ಯಕ್ಟಿನ ಒಂದು silent features of POCSO act ಏನು, ಇದು ಮತ್ತು ಬೇರೆ ಆ್ಯಕ್ಟಿಗೆ ಏನು ವಿಭಿನ್ನ ಇದೆ, ಇದರಲ್ಲಿ ನನ್ನ ರೋಲ್ ಏನು, ನಿಮ್ಮ ರೋಲ್ ಏನು, ಮತ್ತು ನಾವು ನೀವು ಇದರಲ್ಲಿ ಏನಾದರೂ ತಪ್ಪು ಮಾಡಿದರೆ ಯಾವ ಥರ ಅರ್ಥೈಸ್ಕೊಂತಾರೆ, ಬೇರೆ ಆ್ಯಕ್ಟಲ್ಲಿ ಏನು, ಇದಕ್ಕೇನು ಅಂತ ಸೈಲೆಂಟ್ ಫೀಚರ್ಸ್ ಬಗ್ಗೆ ನಾನು ಸುಮಾರಾಗಿ ಹೇಳ್ತೇನೆ. ಮತ್ತು ಮೋಸ್ಟ್ ಆಫ್ the teachers ಎಲ್ಲ ಯಾರ್ಯಾರು POCSO ಕೇಸಲ್ಲಿ ಮಾಜರಿಗೆ ಬಂದಿದ್ದೀರಿ, ಯಾರು ಅವಕಾಶ ಸಿಕ್ಕಿದೆ ಅವರೆಲ್ಲ ನಮ್ಮ ಜೊತೆ ಇಂಟ್ರಾಕ್ಷನ್ ಆಗಿರ್ತೀರಿ. ನನ್ನ ಜೊತೆ ಯಾರೋ ಒಬ್ಬರು ಮಾಸ್ಟರ್ ಸಿಕ್ಕರೆ ನಾನು ಸುಮ್ಮನೆ ಬಿಡೋದಿಲ್ಲ, ಎಲ್ಲರಿಗೂ ಮಾತಾಡ್ಸೇ ಕಳಿಸ್ತೀನಿ ನಾನು. ಏನೋ ನನ್ನ ಕ್ಯೂರಿಯಾಸಿಟಿ ಆ ಪ್ರೊಫೆಷನ್ ಬಗ್ಗೆ, ಮತ್ತು ಮಾಸ್ಟ್ರು ತುಂಬ ಹತ್ತಿರದಿಂದ ನನಗೆ ಒಂಥರ ಮಾಸ್ಟರ್ ಅಂದರೆ ನಮ್ಗೆ ಹತ್ತಿರದಿಂದ ನಾನು ನೋಡಿದ್ದೀನಿ. ಹಾಗಾಗಿ ಮಾಸ್ಟರ್ ಸಮಸ್ಯೆಗಳು ಮತ್ತು ಮಾಸ್ಟರ್ ಹೇಗೆ ಜೀವನ ಶೈಲಿ ಮತ್ತು ಅವ್ರ ಸ್ಕೂಲಲ್ಲಿ ಕ್ಯಾಂಪಸಲ್ಲಿ ಏನು ಸಮಸ್ಯೆಗಳು ಅನ್ನೋದು ನನಗೆ ತುಂಬ ಹತ್ತಿರದಿಂದ ಕಂಡಿದ್ದೀನಿ. ಹಾಗಾಗಿ ನಾನು ನಿಮಗೆ ಭಾಳ ಪ್ರಾಕ್ಟಿಕಲಾಗಿ ನಾನು ಹೇಳ್ತೀನಿ, ಆ ಪುಸ್ತಕಕ್ಕಿಂತ ಪ್ರಾಕ್ಟಿಕಲಾಗಿ ಹೇಳ್ತೀನಿ. ಈ ಒಂದು POCSOದ ಸೈಲೆಂಟ್ ಫೀಚರ್ಸ್ ಏನಪ್ಪ ಅಂತಂದರೆ, ಫಸ್ಟ್ ಈ ಆ್ಯಕ್ಟಲ್ಲಿ ಏನೇ ಅಫೆನ್ಸ್ ಆಗಲಿ ಬರ್ಡನ್ ಆಫ್ ಪ್ರೂಫ್ ಅಂದರೆ ಯಾರು ಅದನ್ನೇ ಬರ್ಡನ್ ಆಫ್ ಪ್ರೂಫ್ ಯಾರ ಮ್ಯಾಗಿರ್ತದೆ ಅಂದರೆ ಆರೋಪಿ ಮ್ಯಾಗಿರ್ತದೆ. ಅಂದರೆ ನಾವು ಎಲ್ಲ ಕೇಸಲ್ಲಿ ಏನಿದೆ, police fail to give the evidence, that's why we are acquitted the case ಅಂತ ಜಜ್ಮೆಂಟ್ ಬರೀತಾರೆ. ಅಂದರೆ ಪೊಲೀಸ್ ಇದರಲ್ಲಿ ಸಾಕ್ಷಿ ಸರಿಯಾಗಿ ಕಲೆ ಹಾಕಿಲ್ಲ, ಪೊಲೀಸು ಅಪರಾಧಿ ಕೊಲೆ ಮಾಡ್ಯಾನಂತ ಪ್ರೂವ್ ಮಾಡೋಕ್ಕಾಗಿಲ್ಲ, ಆ ದೃಷ್ಟಿಯಿಂದ ನಾವು ಈ ಕೇಸನ್ನು ಖುಲಾಸೆ ಮಾಡ್ತೇವೆ ಅಂತ ಹೇಳ್ತಾರೆ. ಬಟ್ ಇದರಲ್ಲಿ ಏನಿಲ್ಲ, ಇದು POCSO ಕೇಸಲ್ಲಿ ಏನಂದರೆ ಆರೋಪಿ ತಾ ಪ್ರೂವ್ ಮಾಡಬೇಕು, ನಾನು ಇದ್ರಲ್ಲಿ ತಪ್ಪು ಮಾಡಿಲ್ಲ ಅಂತೇಳಿ. ಅಂದ್ರೆ ಲಿಟ್ಲ್ ಬಿಟ್ಟು ನಮಗೆ ಇನ್ವೆಸ್ಟಿಗೇಷನ್ ಮಾಡೋರಿಗೆ ಈ ಸೊಸೈಟಿಗೆ ಸ್ವಲ್ಪ ಭಾಳ ಈಸಿ ಟು ಯಾವುದೋ ಒಬ್ಬ ವ್ಯಕ್ತಿ ಸಿಕ್ಕನಂದ್ರೆ ಕಲ್ಪ್ರಿಟ್ ಯಾರು ನಾವು ಮಾಡಿದ್ರೆ ಅಂದ್ರೆ ಅವ್ನು It is very easy to send behind the bar ಅಂತ. ಅಂದ್ರೆ ಸ್ವಲ್ಪ ಸಣ್ಣ ತಪ್ಪು ಮಾಡಿದ್ರು ಅವನನ್ನ ಶಿಕ್ಷೆ ಎಲ್ಲಿ ಸಿಗಿಸುವ ಅಥವಾ ಶಿಕ್ಷೆ ಕೊಡುವ ಅಧಿಕಾರ ನ್ಯಾಯಾಲಯಕ್ಕೆ ಜಾಸ್ತಿ ಇದೆ ಈ ಕಾನೂನು. This is also one of the salient features ಈ POCSO ಕಾಯ್ದೆ. ಈ POCSO ಕಾಯ್ದೆಗೂ ಇನ್ನೊಂದು ಕಾಯ್ದೆಗೆ ಏನು ವಿಭಿನ್ನ ಇದೆ ಅಂದರೆ, 2012ರಲ್ಲಿ ಬರ್ಕಿಂತ ಬಿಫೋರು ನಾವು ಎಲ್ಲ ಕೇಸುಗಳನ್ನ ಹೇಗೆ ಡೀಲ್ ಮಾಡ್ತೀವಿ, ಅದೇ ಥರ POCSO ಕೇಸನ್ನು ನಾವು ಡೀಲ್ ಮಾಡ್ತಾ ಇದ್ವಿ. ಅದನ್ನ ಹೆಂಗೆ ನಾವು ಈಗ ಒಂದು 376 ಅಂದರೆ ನಮ್ಮಲ್ಲಿ ರೇಪ್ ಕೇಸ್ ಅಥವಾ ಲೈಂಗಿಕ ದೌರ್ಜನ್ಯ ಅಥವಾ ಲೈಂಗಿಕ ಹಲ್ಲೆ ಕೇಸ್ ಆಗಿದೆ. ಅವು ಬಂದಾಗ ಏನು ಮಾಡ್ತಿದ್ವಿ ನಾವು? ಜನರಲ್ ಆಗಿ ನಾವು ಯೂನಿಫಾರ್ಮ್ ಹಾಕ್ಯಂತಿದ್ವಿ. ಆಮ್ಯಾಗ ನಮ್ಮ ಪೊಲೀಸ್ ಸ್ಟೇಷನ್ ಚೇಂಬರ್ನಾಗ ಇರ್ತಿದ್ರು. ಆಮ್ಯಾಗ ಜನರಲ್ ವಾರ್ಡಲ್ಲಿ ಅಡ್ಮಿಟ್ ಮಾಡ್ತಿದ್ವಿ. ಅಂದರೆ ನಾವು ಆ್ಯಸ್ ಯೂಶುವಲ್ ಆಗಿ ಹೆಂಗೆ ವಯಸ್ಕರಿಗೂ ಮತ್ತು ಬಾಲಕರಿಗೂ ಬಾಲಕಿಯರಿಗೆ ಏನು ವ್ಯತ್ಯಾಸ ಇಲ್ದಂಗೆ ಎಲ್ಲ ಕೇಸುಗಳನ್ನ ಅದೇ ಥರ ನಾವು ಡೀಲ್ ಮಾಡ್ತಾ ಇದ್ವಿ. ಈ POCSO ಕೇಸ್ 2012 ಬಂದ ನಂತರ, ನಮ್ಮ POCSO ರೂಲ್ಸ್ ಬಂದ ನಂತರ ಇದನ್ನ ನಾವು ಡೀಲ್ ಮಾಡೋ ಮೆಥಡೇ ಚೇಂಜ್ ಇದೆ. ಹೆಂಗೆ ಅಂತಂದರೆ, ಇದೆಲ್ಲ ಇಂಡೋರು ಅಥವಾ ಇನ್ ಕ್ಯಾಮ್ರಾ ಪ್ರೊಸೀಡಿಂಗ್ಸ್. ಫಸ್ಟ್ ನಾವು ಕೇಸ್ ರಿಪೋರ್ಟ್ ಆದ ತಕ್ಷಣನೇ ಎಲ್ಲ ವಿಕ್ಟಿಮ್ ತಾವು ಎಲ್ಲಿ ಇಷ್ಟಪಡ್ತಾಳೆ ಅಲ್ಲಿ ಹೋಗಿ ನಾವು ಸ್ಟೇಟ್ಮೆಂಟ್ ತಗೊಂತೀವಿ. ಇದರಲ್ಲಿ ನಮಗೆ ಕಾನೂನಲ್ಲಿ ನಮ್ಗೆ ಸಾಕಷ್ಟು ಅವಕಾಶ ಇದೆ. ಇಲ್ಲ, ನಾವು ಒಂದು ವಾರ ಲೇಟ್ ಆಗಿ ಕೊಟ್ವಿ, ಒಂದು ತಿಂಗಳ ಲೇಟ್ ಆಗಿ ಕೊಟ್ವಿ, ಯಾಕೆ ಲೇಟ್ ಆಯಿತು ಅಂತ ಕೇಳೋ ಅಧಿಕಾರ ನಮಗಿಲ್ಲ. ಆಮ್ಯಾಗ ಅವಳು ಏನು ಇಷ್ಟಪಡ್ತಾ ಅಷ್ಟೇ ಹೇಳ್ಬೋದು. ಆ ಕಾನೂನಲ್ಲಿ ನಮ್ಗೆ ಏನು ಇಷ್ಟ ಇದೆ ಅಷ್ಟೇ ಹೇಳ್ಬೋದು. ಇಲ್ಲ, ನಾನು ಇವತ್ತು ಇಷ್ಟ ಹೇಳ್ತೀನಿ, ನಾಳೆ ಬನ್ನಿ ಸರ್ ಅಂದ್ರೆ ನಾಳೆ ಬರ್ಬೋದು. ಅದು ಲೈವ್ ಎಕ್ಸಾಂಪಲ್. ಈಗ ಒಂದು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀನಿ ನಾನು. ಆ ಥರ ಇದರಲ್ಲಿ ಏನದೆ ಅಂದರೆ, ಇದರ ಸೈಲೆಂಟ್ ಫೀಚರ್ ಅಂದ್ರೆ ಸೆಕೆಂಡ್ ಒನ್ ಏನಂದ್ರೆ, ವಿಕ್ಟಿಮ್ಸ್ ಅಂದ್ರೆ ಯಾರು ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗಿರ್ತಾರ, ಆ ಮಗು ಇರ್ಬೋದು, ಆ ಪೇರೆಂಟ್ಸ್ಗೆ ಅವ್ರು ಏನು ಹೇಳ್ತಾರೋ ಅದ್ರ ತಕ್ಕಂಗೆ ನಾವು ಇನ್ವೆಸ್ಟಿಗೇಷನ್ ಮಾಡ್ಬೋದು. ಇಲ್ಲ, ನಾನು 24 ಅವರ್ಸಲ್ಲೇ ನೀವು ಬರಬೇಕು, ನಿಮ್ಮ ಮೆಡಿಕಲ್ ಮಾಡಿಸ್ಕೋಬೇಕಂತ ನಮ್ಮ ಕಾನೂನಲ್ಲಿದೆ. ಅವಳಿಲ್ಲ, ನನಗೆ ಇವತ್ತು ಹುಷಾರಿಲ್ಲ, ನಂಗೆ ಜ್ವರ ಬಂದಿದೆ, ನಾನು ಮೆಡಿಕಲ್ ಮಾಡೋಕೆ ಇಷ್ಟ ಇಲ್ಲ ಅಂದ್ರೆ ನಾನು ಒತ್ತಾಯ ಮಾಡೋದಿಲ್ಲ. ಎಷ್ಟು ಫ್ರೀಡಮ್ ಇದೆ ಅಂತಂದರೆ, ವಿಕ್ಟಿಮ್ ಬೇಸ್ಡ್ ಕಾನೂನು ಇದು. ಅಂದರೆ ಯಾರಿಗೆ ತೊಂದರೆ ಆಗಿದೆ ಅವರ ಅನುಕೂಲಕ್ಕೆ ಇರೋ ಕಾನೂನು ಹೊರತಾಗಿದ್ದು ಇದು ಸತ್ಯ ಶೋಧನೆ ಮಾಡೋದಾಗಲಿ ಅಥವಾ ಇನ್ವೆಸ್ಟಿಗೇಷನ್ ಆಫೀಸರ್ ಅಂದರೆ ನಾವು ಪೊಲೀಸ್ ನಮ್ಮ ಕಾನೂನು ಪ್ರಕಾರ ಮಾಡೋಕೆ ಹೋಗಾಗಲಿ ಅಥವಾ ನಮ್ಮ ಸ್ಕೂಲ್ ಮ್ಯಾನೇಜ್ಮೆಂಟ್ ಹೇಳ್ದಂಗೆ ಕೇಳೋದಾಗಲಿ ಅಥವಾ ನಮ್ಮ ಸೊಸೈಟಿ ಹೇಳ್ದಂಗೆ ಕೇಳೋದಾಗಲಿ.